ಸ್ನೇಹಿತರೆ, Trueline satyata hadiyali ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು 8 ವಸುಗಳಿಗೆ ವಸಿಷ್ಠ ಮುನಿಯಿಂದ ಶಾಪಗ್ರಸ್ತರಾಗಿ ಭೂಲೋಕದಲ್ಲಿ ಶಂತುವಿನ ಮತ್ತು ಗಂಗೆಯ ಮಕ್ಕಳಾಗಿ ಜನಿಸಿ, ಆ 8 ಮಕ್ಕಳಲ್ಲಿ ಪ್ರಭಾಸ ಎನ್ನುವ ವಸುವು ಈ ಭೂಮಿಯ ಮೇಲೆ ಭೀಷ್ಮನಾಗಿ ಜನಿಸಿದ ಕಥೆಯೇ ತುಂಬ ರೋಮಾಂಚನಕಾರಿಯಾಗಿದೆ. ಆ ಕಥೆಯ ಸಾರಾಂಶವನ್ನು ಬಿಡಿ ಬಿಡಿಯಾಗಿ ನಿಮ್ಮ ಮುಂದೆ ಹೇಳಲು ಬಂದಿರುವೆ. ವೀಕ್ಷಕರೇ, ದಕ್ಷ ಪ್ರಜಾಪತಿಯ ಮಗಳು ವಸು ಎಂಬಾಕೆಯ ಮಕ್ಕಳೇ ಈ 8 ವಸುಗಳು. ಈ ಅಷ್ಟವಸುಗಳಿಗೆ ಧರ, ಧ್ರುವ, ಸೋಮ, ಅಹ, ಅನಿಲ, ಅನಲ, ಪ್ರತ್ಯುಷ, ಪ್ರಭಾಸ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಈ ವಿಚಾರವು ಮಹಾಭಾರತದ ಆದಿಪರ್ವತದಲ್ಲಿ ನಾವು ಕಾಣಬಹುದು. ಸ್ನೇಹಿತರೆ, ಒಮ್ಮೆ ಅಷ್ಟವಸುಗಳು ತಮ್ಮ ತಮ್ಮ ಪತ್ನಿಯರೊಡನೆ ಬ್ರಹ್ಮರ್ಷಿ ವಸಿಷ್ಠರ ಆಶ್ರಮಕ್ಕೆ ಬರುತ್ತಾರೆ. ವಸಿಷ್ಠರ ಆಶ್ರಮದಲ್ಲಿ ಬೇಡಿದ್ದನ್ನೆಲ್ಲ ಕೊಡಬಲ್ಲ ಕಾಮಧೇನುವಿನ ಮಗಳಾದ ನಂದಿನಿ ಹಸು ಇರುತ್ತದೆ. ವೀಕ್ಷಕರೇ, ಈ ನಂದಿನಿಯ ವಿಷಯವನ್ನು ಹೆಚ್ಚಾಗಿ ತಿಳಿದುಕೊಳ್ಳಬೇಕಾದರೆ ನಾನು ಹಿಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರನ ಜೀವನ ಚರಿತ್ರೆ ಎಂಬ ವಿಡಿಯೋ ಲಿಂಕನ್ನು ಹಾಕಿದ್ದೇನೆ. ಅದನ್ನು ನೀವು ಸಹ ತದನಂತರದಲ್ಲಿ ವೀಕ್ಷಿಸಬಹುದು. ತುಂಬ ಆಕರ್ಷವಾಗಿರುವ ಹಸು ಬೇಡಿದ್ದನ್ನೆಲ್ಲ ಕರುಣಿಸುತ್ತದೆ ಎಂಬ ದುರಾಲೋಚನೆಯಿಂದ ಆ 8 ಹಸುಗಳಲ್ಲಿ ಪ್ರಭಾಸ ಎನ್ನುವ ಹಸುವಿನ ಹೆಂಡತಿ ಅದರ ಮೇಲೆ ಮೋಹಿತಗೊಂಡು ಅದನ್ನು ಪಡೆದುಕೊಳ್ಳಲು ತನ್ನ ಗಂಡನಾದ ಪ್ರಭಾಸನಿಗೆ ಹೇಳುತ್ತಾಳೆ. ತನ್ನ ಹೆಂಡತಿಯ ಮೇಲಿನ ಪ್ರೀತಿಯಿಂದ ಅದನ್ನು ಕೊಡಲು ಪ್ರಭಾಸನು ಒಪ್ಪಿಕೊಳ್ಳುತ್ತಾನೆ. ಈ ವಿಚಾರವನ್ನು ತನ್ನೆಲ್ಲ ಸೋದರಿಗೆ ತಿಳಿಸಿದ ಪ್ರಭಾಸನು ವಸಿಷ್ಠ ಮುನಿಗಳಿಗೆ ಕೇಳಿದರೆ ಈ ನಂದಿನಿಯನ್ನು ನಮಗೆ ಕೊಡಲಾರರು, ಹಾಗಾಗಿ ನಾವು ಈ ನಂದಿನಿಯನ್ನು ಅಪಹರಿಸೋಣ ಎಂದು ನಂದಿನಿಯನ್ನು ಅಪಹರಿಸಲು ಮುಂದಾಗುತ್ತಾರೆ. ಈ ವಿಚಾರವನ್ನು ವಸಿಷ್ಠ ಮುನಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದುಕೊಂಡು ಆ ಅಷ್ಟವಸುಗಳಿಗೆ ನೀವು ಭೂಲೋಕದಲ್ಲಿ ಮಾನವರಾಗಿ ಜನಿಸಿ ಎಂದು ಶಾಪ ಕೊಡುತ್ತಾರೆ. ವಸಿಷ್ಠ ಮುನಿಗಳ ಶಾಪದಿಂದ ಎಚ್ಚೆತ್ತ ವಸುಗಳು ಕೂಡಲೇ ಮಹರ್ಷಿಗಳಿಗೆ ಕ್ಷಮೆ ಯಾಚಿಸುತ್ತಾರೆ. ಶಾಪವನ್ನು ಹಿಂಪಡೆಯಬೇಕೆಂದು ದೈನ್ಯದಿಂದ ಬೇಡಿಕೊಳ್ಳುತ್ತಾರೆ. ಕನಿಕರಗೊಂಡ ಮಹರ್ಷಿಗಳು ಶಾಪ ಕೊಟ್ಟ ಮೇಲೆ ಅದನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಾಗದು, ಆದರೆ ಅದರ ಪ್ರಮಾಣ ಕಡಿಮೆ ಮಾಡಬಹುದು ಎಂದು ಹೇಳಿ ಪ್ರಭಾಸನನ್ನು ಹೊರತುಪಡಿಸಿ ಉಳಿದವರಿಗೆ ಭೂಮಿಯ ಮೇಲೆ ಮಾನವ ಜನ್ಮ ತಾಳಿದ ಕೂಡಲೇ ಮರಣವಪ್ಪುವಿರಿ ಎಂದು ಅವರಿಗೆ ಸೂಚನೆ ಕೊಡುವರು.
ಆದರೆ ಈ ಹಗರಣಕ್ಕೆ ಮುಖ್ಯ ಕಾರಣನಾದ ಪ್ರಭಾಸನ ಶಾಪವನ್ನು ಹಿಂಪಡೆಯಲು ಮಹರ್ಷಿ ನಿರಾಕರಿಸುವರು. ಆದರೆ ಪ್ರಭಾಸನ ಅನೇಕ ಕೋರಿಕೆಗಳ ನಂತರ ಸಮಾಧಾನಗೊಂಡ ವಸಿಷ್ಠರು, ಪ್ರಭಾಸ, ನೀನು ಮನುಷ್ಯನಾಗಿ ಸುದೀರ್ಘ ಜೀವನವನ್ನು ನಡೆಸಬೇಕು ಎಂಬುದು ಅನಿವಾರ್ಯ. ನಿನ್ನ ಕಾಲಘಟ್ಟದಲ್ಲಿ ನಿನ್ನನ್ನು ಸಂಗಟ್ಟುವ ಮನುಷ್ಯರೇ ಇಲ್ಲದಂತಾಗುವರು. ನೀನು ಹೆಸರಾಂತ ವ್ಯಕ್ತಿಯಾಗುವಂತೆ ಅನುಗ್ರಹಿಸುವೆ ಎಂದು ವಸಿಷ್ಠರು ಆಶೀರ್ವದಿಸುವರು. ಸ್ನೇಹಿತರೆ, ಚಂದ್ರವಂಶದ ಭರತಕುಲದ ಮತ್ತು ಪಾಂಡವರು ಮತ್ತು ಕೌರವರು ಪೂರ್ವಜ ಮಹಾಭಾರತದ ಹಸ್ತಿನಾಪುರದ ರಾಜನಾದ ಶಂತನು ಒಮ್ಮೆ ಗಂಗಾ ನದಿ ತೀರದಲ್ಲಿ ಸಂಚರಿಸುತ್ತಿರುತ್ತಾನೆ. ಶಂತನು ಆ ಗಂಗಾ ನದಿಯ ತೀರದ ದಡದಲ್ಲಿ ಅನನ್ಯ ಸೌಂದರ್ಯವತಿಯಾಗಿರುವ ಒಬ್ಬ ಕನ್ಯೆಯನ್ನು ನೋಡುತ್ತಾನೆ. ಅವಳ ಸೌಂದರ್ಯ ಮೈಮಾಟಕ್ಕೆ ಮನಸೋತು ಅವಳಿಗೆ ಆಕರ್ಷಿತನಾಗಿ ಅವಳಿಗೆ ಮದುವೆ ಆಗುವಂತೆ ಕೇಳಿಕೊಳ್ಳುತ್ತಾನೆ. ರಾಜನ ಅಜಾನುಬಾಹುವಿನ ದೇಹವನ್ನು ಕಂಡ ಆ ಸುಂದರಿಯು ಶಂತನನ್ನು ಮದುವೆಯಾಗಲು ಒಪ್ಪುತ್ತಾಳೆ. ಆದರೆ ಮದುವೆಯ ಮುಂಚಿತವಾಗಿ ಒಂದು ಷರತ್ತನ್ನು ವಿಧಿಸುತ್ತಾಳೆ. ಅದರ ಪ್ರಕಾರ ಯಾವುದೇ ಕ್ಷಣ ರಾಜನು ಅವಳು ಏನೇ ಮಾಡಿದರೂ ಪ್ರಶ್ನೆ ಮಾಡಬಾರದು, ಮಾಡಿದರೆ ಆ ಕ್ಷಣವೇ ನಿನ್ನನ್ನು ನಾನು ಬಿಟ್ಟು ಹೋಗುವುದಾಗಿ ಹೇಳುತ್ತಾಳೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿದ್ದ ರಾಜನು ಅವಳ ಷರತ್ತಿಗೆ ಒಪ್ಪಿ ಅವಳನ್ನು ಮದುವೆಯಾಗುತ್ತಾನೆ. ಮದುವೆಯನ್ನು ಮಾಡಿಕೊಂಡು ಶಂತನು ತನ್ನ ಹಸ್ತಿನಾಪುರದ ರಾಜ್ಯ ವೈಭೋಗದಲ್ಲಿ ತುಂಬ ಸಂತೋಷವಾದ ಜೀವನವನ್ನು ಆ ಇಬ್ಬರು ದಂಪತಿಗಳು ಸಾಗಿಸುತ್ತಿರುತ್ತಾರೆ. ಹೀಗೆ ಕಾಲ ಕಳೆದಂತೆ ಶಂತುವಿನ ಆ ಸುಂದರ ಹೆಂಡತಿ ಗರ್ಭವತಿಯಾಗ್ತಾಳೆ. ಈ ವಿಚಾರವನ್ನು ತಿಳಿದುಕೊಂಡ ಮಹಾರಾಜನು ತನ್ನ ಊರಿಗೆಲ್ಲ ಔತಣಕೂಟ ಮಾಡಿಸುತ್ತಾನೆ. ಅವನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅವನು ತನ್ನ ಮಗುವಿನ ಆಗಮನದ ಕನಸು ಕಾಣುತ್ತಿರುತ್ತಾನೆ. ಸ್ನೇಹಿತರೆ, ಹೀಗೆ ದಿನಗಳು ಕಳೆದಂತೆ ಆ ಸುಂದರಿಯು ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ರಾಜ ಆಸೆಪಟ್ಟ ಹಾಗೆ ತನ್ನ ರಾಜ್ಯದ ಉತ್ತರಾಧಿಕಾರಿ ಬಂದ ಎಂಬ ವಿಚಾರದಿಂದ ಸಂತೋಷಗೊಂಡು ತನ್ನ ಹೆಂಡತಿಯ ಹತ್ತಿರ ಹೋಗ್ತಾನೆ. ಆದರೆ ರಾಜನ ಹೆಂಡತಿ ಆ ಕ್ಷಣವೇ ಜನಿಸಿದ ಮಗುವನ್ನು ತೆಗೆದುಕೊಂಡು ಹೋಗಿ ಗಂಗಾ ನದಿ ನೀರಿನಲ್ಲಿ ಹಾಕಿಬಿಡ್ತಾಳೆ. ಈ ಪ್ರಸಂಗವನ್ನು ಕಣ್ಣಾರೆ ಕಂಡಂಥ ಶಂತುವಿನಿಗೆ ಆಶ್ಚರ್ಯ, ದುಃಖ, ಸಿಟ್ಟು ಎಲ್ಲ ಒಟ್ಟಿಗೆ ಆಕ್ರಮಿಸುತ್ತದೆ. ತನ್ನ ಕನಸಿನ ಒಡಲಕೊಳ ಒಡೆದು ಹೋಗುತ್ತದೆ. ತನ್ನ ಹೆಂಡತಿಯ ಈ ಕಾರ್ಯವನ್ನು ಪ್ರಶ್ನೆ ಮಾಡಬೇಕು ಅನ್ನುವಷ್ಟರಲ್ಲಿ ತನ್ನ ಮದುವೆಯ ಮುಂಚಿತವಾಗಿ ಅವಳಿಗೆ ಕೊಟ್ಟ ಮಾತು ನೆನಪಿಗೆ ಬರುತ್ತದೆ.
ಮತ್ತೆ ಶಂತುವಿನ ಹೆಂಡತಿಯು 6 ಬಾರಿ ಗರ್ಭವತಿಯಾಗಿ ಮೊದಲನೆಯ ಮಗು ಮತ್ತು ನಂತರದ 6 ಮಕ್ಕಳು ಹುಟ್ಟಿದ ಕ್ಷಣವೇ ಆ ಮುದ್ದಾದ ಮಕ್ಕಳನ್ನು ನದಿಗೆ ಹಾಕುತ್ತಾಳೆ. ಈ ಪ್ರಸಂಗವನ್ನು ಸತತವಾಗಿ ವೀಕ್ಷಿಸುತ್ತಿದ್ದ ಶಾಂತನಿಗೆ ಕೋಪ ಬಂದು ಅವಳಿಗೆ ಕೇಳಿದರೆ ಅವಳು ತನ್ನನ್ನು ಬಿಟ್ಟು ಹೋಗುವಳು ಎಂಬ ಕಾರಣದಿಂದ ಅವಳಿಗೆ ಏನನ್ನು ಕೇಳದೆ ಸುಮ್ಮನೆ ಇದ್ದು ಬಿಡ್ತಾನೆ. ಸ್ನೇಹಿತರೆ, 8ನೇ ಬಾರಿಯೂ ಗರ್ಭವತಿಯಾಗಿ ಆ ಸುಂದರಿಯು ಇನ್ನೊಂದು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವನ್ನು ಸಹ ನದಿಗೆ ಎಸೆಯಲು ಹೊರಟಾಗ ಆ ಸುಂದರಿಯನ್ನು ತಡೆದ ಶಾಂತ ಮಹಾರಾಜನು ತನ್ನೆಲ್ಲ ಮಕ್ಕಳನ್ನು ರಾಕ್ಷಸಿಯ ಥರ ನದಿಗೆ ಹಾಕಲು ಕಾರಣವೇನು ಎಂದು ಪ್ರಶ್ನೆ ಮಾಡಿಬಿಡುತ್ತಾನೆ. ಶಂತುವಿನ ಪ್ರಶ್ನೆಗೆ ಆ ಸುಂದರಿಯು ತನ್ನ ನಿಜ ರೂಪವಾದ ಗಂಗೆಯ ರೂಪವನ್ನು ತೋರಿಸುತ್ತಾಳೆ. ಶಂತನು ಮದುವೆಯ ಮುಂಚಿತವಾಗಿ ಆ ಸುಂದರಿಗೆ ನೀಡಿದ ಮಾತು, ನೀನು ಯಾವುದೇ ಕೆಲಸ ಮಾಡಿದರೂ ನಾನು ನಿನ್ನನ್ನು ಪ್ರಶ್ನೆ ಮಾಡುವುದೇ ಇಲ್ಲ ಎಂಬ ಮಾತನ್ನು ಮೀರಿ ಹೋಗಿರುತ್ತಾನೆ. ಹೀಗಾಗಿ ಗಂಗೆಯು ತನ್ನ ಗಂಡನಾದ ಶಂತನನ್ನು ತೊರೆದು ತನ್ನ ಮಗನ ಜೊತೆ ಸ್ವರ್ಗಕ್ಕೆ ಹೋಗುತ್ತಿರಲು ಕಾಲಾಂತರದಲ್ಲಿ ಮತ್ತೆ ಈ ಮಗುವನ್ನು ನಿನಗೆ ಹಿಂದಿರುಗಿಸುವೆ ಎಂದು ಹೇಳಿ ಗಂಗೆಯು ಸ್ವರ್ಗಕ್ಕೆ ಹೋಗುತ್ತಾಳೆ. ಸ್ನೇಹಿತರೆ, ಹಿಂದೆ ವಸಿಷ್ಠ ಮುನಿಗಳು ಅಷ್ಟವಸುಗಳಿಗೆ ನೀಡಿದ ಶಾಪದ ಪ್ರಕಾರ 7 ಜನ ಭೂಲೋಕದಲ್ಲಿ ಜನಿಸಿ ಮತ್ತೆ ಮರಣ ಹೊಂದುವರು. ಆ ವಸುಗಳೇ ನದಿಗೆ ಹಾಕಿದ ಮಕ್ಕಳು. ಮತ್ತು ಪ್ರಭಾಸ ಸುದೀರ್ಘವಾಗಿ ಭೂಮಿಯ ಮೇಲೆ ಜೀವಿಸಬೇಕು ಎಂದು ಹೇಳಿದ ಹಾಗೆ ಆ 8ನೆಯ ಮಗುವನ್ನು ನದಿಗೆ ಹಾಕದ ಹಾಗೆ ತಡೆದ ಮಗುವೇ ಪ್ರಭಾಸನು. ಅವನು ಮುಂದೆ ಭೀಷ್ಮನಾಗಿ ಮುಂದುವರಿಯುವನು. ಗಂಗೆಯು ಸ್ವರ್ಗಕ್ಕೆ ಕರೆದುಕೊಂಡು ಹೋದ ಆ ಮಗನಿಗೆ ದೇವವ್ರತ ಎಂದು ಹೆಸರಿಟ್ಟು ಅವನಿಗೆ ದೇವಋಷಿ ಬೃಹಸ್ಪತಿಯಿಂದ ಶಾಸ್ತ್ರಜ್ಞಾನವನ್ನು ಕೊಡಿಸುತ್ತಾಳೆ ಮತ್ತು ಪರಶುರಾಮ ಭಾರದ್ವಾಜ ಮುನಿಗಳಿಂದ ಶಸ್ತ್ರವಿದ್ಯೆಗಳನ್ನು ಕಲಿಸುತ್ತಾಳೆ. ಹೀಗೆ ಶಾಂತನು ಗಂಗೆಯ ನಿರ್ಗಮನದಿಂದ ಬಹಳಷ್ಟು ನೊಂದು ವರ್ಷಾನುಗಟ್ಟಲೆ ತನ್ನ ಮಗನ ಬರುವಿಕೆಗಾಗಿ ಕಾಯುತ್ತಿರುತ್ತಾನೆ. ತನ್ನ ಮಾತಿನಂತೆ ಗಂಗೆ ರಾಜನ ಮಗನನ್ನು ಹಿಂದಿರುಗಿಸುತ್ತಾಳೆ. ಆ ಮಗು ಯುವಕನಾಗಿ ಬೆಳೆದದ್ದು ಆ ಯುವರಾಜನನ್ನು ಗಾಂಗೇಯ ಭೀಷ್ಮ ದೇವವ್ರತ ಎಂದು ಕರೆಯಲಾಗುತ್ತೆ. ವೀಕ್ಷಕರೇ, ದೇವವ್ರತನು ತಾನು ಮದುವೆ ಆಗದೆ ತನ್ನ ತಂದೆಗೆ ಇನ್ನೊಂದು ಮದುವೆ ಮಾಡಿಸಿ ಭೀಷ್ಮ ಶಪಥವನ್ನು ಮಾಡುವ ಕಥೆಯೇ ಇನ್ನು ರೋಮಾಂಚನಕಾರಿಯಾಗಿದೆ. ಆ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳುವೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.